ತನಯನಾಡಿದ ನುಡಿಗೆ ಮಾಲಿನಿ ತನಯನಾಡಿದ ನುಡಿಗೆ ಮಾಲಿನಿ ಮನದಿ ಹರುಷವನಾಂತು ನುಡಿದಳು,
ಸಂತೋಷಭರಿತನಾದ
ಮನದೆ ಹರುಷವನಾಂತು ನುಡಿದಳು. ಅನಿಮಿಷರ ಗೆಲ್ಲಬಹುದು ಸಮರದೆ, ಅನಿಮಿಷರ ಗೆಲ್ಲಬಹುದು ಸಮರದೆ, ನಿನಗೆ ಘನವಲ್ಲ. ವನಜನಾಭನು ಬರುವ ಕೃತಕದಿ, ವನಜನಾಭನು ಬರುವ ಕೃತಕದಿ, ಅನವರತ ಸುಮನಸರ ಪಕ್ಷದೇ, ಅನವರತ ಸುಮನಸರ ಪಕ್ಷದೇ, ನಿನಗೆ ಪೇಳುವೆನೊಂದು ವಿಧಿಯಲೆ ಪಡೆದು ವರಗಳನ್ನು, ನಿನಗೆ ಪೇಳುವೆನೊಂದು ವಿಧಿಯಲಿ ಪಡೆದು ವರಗಳನ್ನು, ತನಯನಾಡಿದ ನುಡಿಗೆ ಮಾಲಿನಿ ಕಂದ ಕಂದ ಮಗನೇ ಅಮ್ಮ ಅಮ್ಮ ಮಗನೇ ಕಂದ ಮಗನೇ.
ಮಗನೇ, ವೀರೋಚಿತವಂತ ನಿನ್ನ ಮಾತುಗಳನ್ನು ಕೇಳಿದಾಗ ಮಾತೆಯ ಮನಸ್ಸಿಗೆ ಪರಮಾನಂದ ಉಂಟಾಯಿತು ಮಗ.
ಅಮ್ಮ.
ನಿನ್ನ ಪರಾಕ್ರಮದಲ್ಲಿ ನಿನ್ನ ತಾಯಿಗೆ ಸಂಶಯವೇ ಇಲ್ಲ. ನಿನ್ನ ಭುಜಗಳಲ್ಲಿ ವೀರ ವನಿತೆ ನರ್ತಿಸ್ತಾ ಇದ್ದಾಳೆ. ಸಮರ ಮುಖದಲ್ಲಿ ಎಂತಹ ವೀರಾದಿ ವೀರರೇ ಬರಲಿ, ಎಲ್ಲರನ್ನು ಕ್ಷಣಾರ್ಥದಲ್ಲಿ ಬಗ್ಗು ಬಡಿಯುವಂತ ಸಾಮರ್ಥ ವೀರ ನೀನು. ಆ ದೇವತೆಗಳು ನಿನಗೆ ಘನವೇ ಅಲ್ಲ. ಆದ್ರೆ ಅವರು ಸೋತಾಗ ಅವರ ಪಕ್ಷವನ್ನು ಎಸಿಕೊಂಡು ಒಬ್ಬ ಬರ್ತಾನೆ ಮಗ. ಆ ನಾರಾಯಣ ಹರಿನಾರಾಯಣ ಒಂದೇ ಬರ್ತಾನೆ.
ಅಮ್ಮ, ಆ ಕರಿಯ ಹರಿನಾರಾಯಣ ಬರ್ತಾನಮ್ಮ, ಬರ್ಲಮ್ಮ.
ಹ್ಮ್ ಹಾ ಹ್ಮ್
ಅವನ ಸೊಂಟ ಬನ್ನಿ ಬಿಡ್ತೀನಿ.
ಸಲ್ಲದು ಮಗ, ನಿನ್ನ ಆತುರದ ತೀರ್ಮಾನ ಸಲ್ಲದು.
ಏನಮ್ಮ ಏನಮ್ಮ?
ಅದು ನಿನ್ನ ಅನರ್ಥಕ್ಕೆ ಕಾರಣವಾಗ್ತದೆ. ಏನು ಕಾಲಿಡುವ ಮೊದಲು ಇಲ್ಲದಿದ್ದರೆ ಹಾಗಾಗ ಕೂಡದು.
ಹೌದೇ, ಕಣ್ಣಿಡಬೇಕು. ನಮ್ಮ ಪಾಲಿಗೆ ಕಷ್ಟ ಬಂದಿತ್ತು. ಏನಮ್ಮ?
ನಿನ್ನದಂತಹ ದೈಹಿಕವಾದಂತಹ ಬಲ ಸಾಕಾಗುವುದಿಲ್ಲ ಮಗ.
ಮತ್ತೇನಮ್ಮ?
ಬೇಕು ನಿನಗೆ ದೈವ ಬಲ.
ಯಾವ ರೀತಿ ಬರೆಯುವುದು ತಾಯಿ?
ದಟ್ಟವಾದಂತಹ ಕಾರಣವನ್ನು ತೆರಳು, ವಿಧಿಯ ಕುರಿತು ತಪಸ್ಸು ಮಾಡು.
ಹಾ ಹಾ
ಒಲಿದು ಬಂದಂತಹ ವಿಧಿಯಲ್ಲಿ ಬೇಕು ಬೇಕಾದಂತಹ ವರಗಳನ್ನು ಪಡೆದು ಸ್ವರ್ಗಲೋಕಕ್ಕೆ ನೀನು ಲಗ್ಗೆ ಇರುತ್ತೆ ಅಂತ ಆದ್ರೆ ಸಮರ ಮುಖದಲ್ಲಿ ದೇವತೆಗಳನ್ನು ಎಲ್ಲರನ್ನು ಬಗ್ಗು ಬಡಿಬಹುದು.
ಹ್ಮ್ ಹಾ ಹಾ ಅಮ್ಮ, ನಿಮ್ಮ ಮಾತಿಗೆ ಪ್ರತ್ಯುತ್ತರವನ್ನು ಕೊಡುವುದಿಲ್ಲ ತಾಯಿ.
ಹ್ಮ್ ಹ್ಮ್
ಆದರೂ ಒಂದು ಮಾತನ್ನು ಕೇಳುತ್ತಾ ಇದ್ದೇನೆ.
ಏನಪ್ಪಾ?
ನಿಮ್ಮ ಮಾತಿನಂದದಿ ಘೋರವಾದಂತಹ ಅರಣ್ಯವನ್ನು ಸೇರುತ್ತೇನೆ.
ಹ
ತಪಸ್ಸಿನ ಮೂಲಕ ಬ್ರಹ್ಮದೇವರನ್ನೇ ಮೆಚ್ಚಿಸಿಕೊಳ್ತೇನೆ.
ಹ್ಮ್ ಓ
ಅಮ್ಮ, ಬೇಕು ಬೇಕಾದಂತಹ ವರನು ಕೂಡ ಕೇಳುತ್ತೇನೆ ತಾಯಿ.
ಹ್ಮ್ ಹ್ಮ್
ಆದರೆ ಹೊತ್ತೊತ್ತಿಗೆ ತಿನ್ನುವುದಕ್ಕೆ ಬೇಕಾಗಿರುವುದನ್ನು ಕೊಡ್ತೀರಮ್ಮ.
ಸಲ್ಲದು ಮಗು.
ಏನಮ್ಮ?
ಏನು ಮಕ್ಕಳಾಟಿಕೆ ಏನು? ಬೆಳೆದು ಪ್ರಾಯ ಪ್ರಬುದ್ಧನಾಗಿದ್ದೀಯ ಮಗು.
ಹಾ ಅಮ್ಮ.
ನಿದ್ರಾಹಾರಾದಿಗಳನ್ನು ತ್ಯಜಿಸಬೇಕು.
ಹ್ಮ್
ನಿಷ್ಕಲ್ಮಶವಾದ ಭಕ್ತಿಯಿಂದ ಭಜಿಸಿದೆ ಅಂತಾದ್ರೆ ಆ ಭಗವಂತ ಒಲಿದು ಅನುಗ್ರಹಿಸುವುದಕ್ಕೆ ಸಾಧ್ಯ ಮಗು.
ಹ್ಮ್ ಹಾ ಹೋಗ್ತೇನೆ ತಾಯಿ, ಹೋಗ್ತೇನವ್ವ.
ಆ ಹ್ಮ್
ಹೆತ್ತವ್ವೇದಂತ ನೀವು ನನಗೊಂದು ಆಶೀರ್ವಾದ ಮಾಡಿ ಕಳುಹಿಸಿಕೊಡ್ಬೇಕಮ್ಮ.
ಮಾತೆಯ ಮಾತನ್ನು ಈಡೇರಿಸುವುದಕ್ಕೆ ಹೊರಟೇ ಬಿಟ್ಟಿಯೇನು?
ನಿಜಮ್ಮ.
ಹಾಗಂತ ಬರಿದೇ ಇಲ್ಲಿ ಹೋಗ್ಲಿಕ್ಕಿಲ್ಲ ಏನು
ಅಮ್ಮ
ಮಗ? ಹರಿತವಾದಂತಹ ಖಡ್ಗ ನಿನ್ನ ರಕ್ಷಣೆಗಾಗಿ ಸ್ವೀಕರಿಸಪ್ಪ. ಯಾಕಪ್ಪ?
ಅಮ್ಮ, ಬಲಿಷ್ಠವಾದಂತಹ ಕೋಡುಗಳಿರುವಾಗ ಈ ಕತ್ತಿನ ಅವಕಾಶ ನನಗಿದೆ ತಾಯಿ.
ಆ ಮುದ್ದು, ನಿನ್ನ ಉಭಯ ಶೃಂಗಗಳಲ್ಲಿ ಬಲವಿದೆ ಎನ್ನುವುದನ್ನು ನಿನ್ನಪ್ಪೆ ಚೆನ್ನಾಗಿ ಅರ್ಥವಿಸಿಕೊಂಡಿದ್ದಾಳೆ. ನನ್ನ ಮಗ ಹೋಗುತ್ತಿರುವುದು ದಟ್ಟವಾದಂತಹ ಕಾರಣಕ್ಕೆ ಮುಂದೆ ಯಾರಿಂದಲೂ ಯಾವ ರೀತಿ ಕಷ್ಟ ನನ್ನ ಮಗುವಿಗೆ ಬರಬಾರದು ಎನ್ನುವಂತಹ ಉದ್ದೇಶದಿಂದ ಮಾತೆಗಾಗಿ ಮರು ಮಾತಾಡದೆ ಸ್ವೀಕರಿಸಲೇಬೇಕು.
ಆದಿತ್ತಮ್ಮ.
ಶುಭವಾಗಲಿ, ಹೋಗಿ ಬಾ.
ಮಾತೆಗೆ ಮಣಿದು ವಿಖ್ಯಾತ ಮಹಿಷನು ವಿಧಾತನ ತಪಗೈವೆ ಎನ್ನುತ್ತಾ ಆತ ತೋಕ್ಷಣ ಪೊರಟೆ ತಂದು ಪುಷ್ಕರ ಕ್ಷೇತ್ರವ ಪೊಗುತ್ತಲೇ ಬಳಿಕೋ.